Hi everyone, welcome back to my YouTube channel. ಎಲ್ಲ ಹೇಗಿದ್ರೆ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅರ್ಕಲುಗುಡಿಂದ ನಾನು ನಮ್ಮೂರಿಗೆ ಬಂದಿದ್ದೆ. ಇವತ್ತು ಟಿಫನ್ಗೆ ಅಮ್ಮ ರೊಟ್ಟಿ ಮತ್ತು ಸೆಕೆಗಿಣ್ಣು ಮಾಡ್ತಾವ್ರೆ. ಸೆಕೆಗಿಣ್ಣು ಹೇಗೆ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡ್ತೀನಿ ನೋಡಿ. ಒಂದು ಪಾತ್ರೆಗೆ ಅರ್ಧ ಲೀಟ್ರ್ ಹಸಿನಾಲು, ಹಾಗೆ ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ಗಿಣ್ಣಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಲು ಕೆ ಜಿ ಬೆಲ್ಲನ ತುರಿದಿಟ್ಟಿದ್ದಾರೆ, ಅದನ್ನ ಈಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಪೂರ್ತಿ ನೀಟಾಗಿ ಕರ್ಗಿದ ಮೇಲೆ ಅದಕ್ಕೆ ನಾವು ಏಲಕ್ಕಿ ಪೌಡರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಸ್ವೀಟ್ ತಿನ್ನೋರು ಇನ್ನೂ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೋಬೋದು, ಕಮ್ಮಿ ತಿನ್ನೋರು ಕಮ್ಮಿ ಹಾಕೋಬೋದು. ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದರೊಳಗೆ ನಾವು ಇನ್ನೊಂದು ಪಾತ್ರೆ ಇಟ್ಟು ಅದಕ್ಕೆ ಕ್ಯಾಪ್ನ ಕ್ಲೋಸ್ ಮಾಡಬೇಕು. ಲೋ ಫ್ಲೇಮಲ್ಲೇ ಟ್ವೆಂಟಿ ಮಿನಿಟ್ಸ್ ಬೆಂದರೆ ಸಾಕು, ಗಿಣ್ಣು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನೀವೊಂದು ಸತಿ ರೆಸಿಪಿನ ಟ್ರೈ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ ಗಿಣ್ಣು. ನಾವು ಗಿಣ್ಣ ರೊಟ್ಟಿ ಜೊತೆ, ದೋಸೆ ಜೊತೆ, ಚಪಾತಿ ಜೊತೆ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅವೆಲ್ಲದಕ್ಕಿಂತ ಜಾಸ್ತಿ ಅಕ್ಕಿ ರೊಟ್ಟಿ ಜೊತೆ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮ್ಗೆ ಇನ್ನೊಂದು ರೆಸಿಪಿ ಶೇರ್ ಮಾಡ್ತೀನಿ, ಹುರುಳಿ ಜುಣ್ಕದ ಪೌಡರ್ ಹೇಗೆ ಮಾಡೋದು ಅಂತ. ಏನು ಮಾಡ್ತಿದ್ದೀರಮ್ಮ?
ಹುರುಳಿ ಜೀಕ.
ಹುರುಳಿ ಜುಣುಕ.
ಹುರುಳಿ ಜೀಕಕ್ಕೆ ಅದು ಹುರುಳಿಕಾಳು ಸೀಸ್ಬಾರ್ದು, ನೀಟಾಗಿ ಹುರ್ಕೋಬೇಕು.
ಎಷ್ಟು ತಗೊಂಡಿದ್ದೀರಾ?
ಅದೆರಡು ಪುಡಿ. ಒಂದು ಸೇರು ಹುರುಳಿಕಾಳು ಹುರುಳಿ ಜೀಕಕ್ಕೆ ಅದು ಸಣ್ಣಾಗಿ ಪುಡಿ ಮಾಡಬೇಕು, ಚೆನ್ನಾಗಿ ಹುರಿದು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಮಿಲ್ ಮಾಡಿಸೋದು.
ನೋಡಿ, ಈ ರೀತಿ ನೈಸಾಗಿ ಮಿಲ್ ಮಾಡಿಸಿದ್ದಾರೆ. ನೀವು ಇದನ್ನ ಒಂದು ಸಿಕ್ಸ್ ಮಂತ್ ಆದ್ರೂ ಸ್ಟೋರ್ ಮಾಡ್ಬೋದು, ಏನು ಕೆಟ್ಟೋಗಲ್ಲ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.